ನಾಳಿನ ದಿವಸ ನಾವು ಇಪ್ಪತ್ತನೇ ಇಪ್ಪತ್ನಾಲ್ಕನೇ ತಾರೀಕು ಒಂದು ಬೃಹತ್ ಪ್ರ- ಪ್ರತಿಭಟನೆಯನ್ನು ಹಮ್ಮಿಕೊಂಡಿವಿ. ತಿಮ್ಮಾಪುರ ಸರ್ಕಲಿಂದ ಒಂದು ಜಿಲ್ಲಾ ಪಂಚಾಯತಿ ಕಚೇರಿವರೆಗೆ ಒಂದು ಪ್ರತಿಭಟನೆ ಮಾಡಿ ಇಲ್ಲೇ ಅನಿರ್ದಿಷ್ಟ ಧರಣಿ ಕುಂದ್ರ ಕುಂತು ಇಲ್ಲಿವರೆಗೂ ಏನಪ್ಪ ನಮ್ಮ ಹಲವಾರು ಬೇಡಿಕೆಗಳೇನಪ್ಪ ಜಿಲ್ಲಾ ಪಂಚಾಯತಿಯಲ್ಲಿ ಏನು ಬಾಕಿ ಇರುವ ಕಾರಣ ನಾವು ಒಂದು ಹೋರಾಟ ಹಮ್ಮಿಕೊಂಡಿವಿ. ಅದರಲ್ಲಿ ಮೇನ್ ನಮ್ಮ ಇರುವಂಥ ಬ- ಬೇಡಿಕೆಗಳಪ್ಪ ಅಂದ್ರೆ ತೆರಿಗೆ ವಸ ವಸೂಲಾತಿಯಲ್ಲಿ ಶೇಕಡ ನಲವತ್ತರಷ್ಟು ವೇತನಕ್ಕಾಗಿ ಪ್ರತ್ಯೇಕ ಬ್ಯಾಂಕ್ ಖಾತೆಗೆ ನಮ್ಮ ಅಮೌಂಟನ್ನು ನಿಗದಿಪಡಿಸಬೇಕು. ಇಲ್ಲಿವರೆಗೂ ಸರ್ಕಾರ ಆದೇಶಿಸಿದ್ರು ಕೂಡ ಯಾವುದೇ ಗ್ರಾಮ ಪಂಚಾಯತಿಯಲ್ಲಿ ಕೆಲವು ಗ್ರಾಮ ಪಂಚಾಯತಿಗಳು ನಮ್ಮ ಕರ ವಸೂಲಿಯಲ್ಲಿ ನಮಗೆ ಸಿಬ್ಬಂದಿ ಪೇ ವೇತನ ಮಾಡ್ತಾ ಇಲ್ಲ. ಅದೇ ರೀತಿಯಾಗಿ ತೆರಿಗೆ ವಸತಿ ವಸೂಲಾತಿಯಲ್ಲಿ ಇ ಎಮ್ ಎಫ್ ಎಸ್ನಲ್ಲಿ ಪೂರ್ವದಲ್ಲಿ ಅಂದ್ರೆ ಮೊದಲಿಗಿಂತ ನಮಗೆ ಎರಡು ಸಾವಿರ ಹದಿನೇಳಕ್ಕಿಂತ ಮುಂಚೆ ಈಗ ಇ ಎಮ್ ಎಸ್ನಾಗ ಎರಡು ವರ್ಷ ನಾವು ಪೇಮೆಂಟ್ ತಗೋತಾ ಇದ್ದೀವಿ. ಈಗ ಕೆಲವು ಸಿಬ್ಬಂದಿಗಳು ನಮ್ಮದು ಎರಡು ವರ್ಷ, ಮೂರು ವರ್ಷ, ಹದಿನೈದು ತಿಂಗಳ, ಹದಿನೆಂಟು ತಿಂಗಳ ಬಾಕಿ ವೇತನ ಅದ. ಆ ವೇ- ಬಾಕಿ ವೇತನ ನಮಗೆ ಕೊಡ್ತಾ ಇಲ್ಲ. ಅದನ್ನು ಒಂದು ಬೇಡಿಕೆಯಲ್ಲಿ ಇಟ್ಕೊಂಡಿವಿ. ಅದೇ ರೀತಿಯಾಗಿ ಏನಪ್ಪ ಅಂದ್ರೆ ಅನುಮೋದನೆ ಎರಡು ಸಾವಿರ ಹದಿನೇಳಕ್ಕಿಂತ ಮುಂಚೆ ನಮ್ಮಲ್ಲಿ ಏನು ಚ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸುವ ಸಿಬ್ಬಂದಿಗಳಿಗೆ ಏಕಕಾಲಕ್ಕೆ ಅನುಮೋದನೆ ಕೊಡಬೇಕಿತ್ತು. ಮುನ್ನೂರ ಮೂವತ್ತು ಜನ ಸಿಬ್ಬಂದಿಗಳಲ್ಲಿ ಕೇವಲ ನೂರ ಹತ್ತು ಜನಕ್ಕಷ್ಟೇ ಅನುಮೋದನೆ ಕೊಟ್ಟಿದ್ದಾರೆ. ಇನ್ನು ಎರಡುನೂರ ಇಪ್ಪತ್ತು ಜನ ಸಿಬ್ಬಂದಿಗಳ ಅನುಮೋದನೆ ಬಾಕಿ ಇದೆ ನಮ್ಮಲ್ಲಿ ಜಿಲ್ಲಾ ಪಂಚಾಯತಿಯಲ್ಲಿ. ಅದೇ ರೀತಿಯಾಗಿ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತರ ಅವಧಿಯಲ್ಲಿ ಅಧಿಸೂಚನೆ ವಾಟರ್ಮ್ಯಾನ್ ಮತ್ತು ಪಂಪ್ ಆಪರೇಟರ್, ಕ್ಲೀನರ್ಸ್ ವೃಂದದ ಗ್ರಾಮ ಪಂಚಾಯತಿ ಖಾಲಿ ಇರುವ ಕರ ವಸೂಲಿಗಾರರು, ಕ್ಲರ್ಕ್ ಕಮ್ ಡಾಟಾ ಎಂಟ್ರಿ ಆಪರೇಟರ್ಗಳ ಹುದ್ದೆಗೆ ಬಡ್ತಿ ನೀಡಬೇಕು. ಅದು ಒಂದು ಬೇಡಿಕೆ ಇದೆ. ಅದೇ ರೀತಿ ಐದನೇ ಬೇಡಿಕೆ, ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತರ ಸರ್ಕಾರದ ಅಧಿಸೂಚನೆಯಂತೆ ನಿವೃತ್ತಿ ಹಾಗೂ ಮರಣ ಹೊಂದಿದ ಗ್ರಾಮ ಪಂಚಾಯತಿ ನೌಕರರಿಗೆ ಪ್ರತಿ ವರ್ಷ ಹದಿನೈದು ದಿನಗಳ ವೇತನದಂತೆ ಒಟ್ಟು ಇಪ್ಪತ್ತು ತಿಂಗಳ ವೇತನ ಉಪದಾನ ನೀಡಬೇಕು. ಇದು ಒಂದು ನಮ್ಮ ಬೇಡಿಕೆ ಆಗಿರುತ್ತದೆ. ಅದೇ ರೀತಿಯಾಗಿ ಆರನೇ ಬೇಡಿಕೆ, ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತರ ಸರ್ಕಾರದ ಅಧಿಸೂಚನೆಯಂತೆ ಗ್ರಾಮ ಪಂಚಾಯತಿಯ ಎಲ್ಲ ನೌಕರರ ಸೇವಾ ಪುಸ್ತಕ ನಿರ್ವಹಿಸಬೇಕು ಹಾಗೂ ವಾರ್ಷಿಕವಾಗಿ ಹತ್ತು ದಿನಗಳ ಸಾಂದರ್ಭಿಕ ರಜೆ ಮತ್ತು ಎರಡು ದಿನಗಳ ಆ, ನಿರ್ಬಂಧಿತ ರಜೆ ಮತ್ತು ಮೂವತ್ತು ದಿನಗಳ ಗಳಿಕೆ ರಜೆಯನ್ನು ಮಂಜೂರು ಮಾಡಬೇಕು ಹಾಗೂ ಮಹಿಳೆಯರಿಗೆ ನೂರ ಎಂಬತ್ತು ದಿನಗಳ ಪ್ರಸ್ತು ಆ, ಪ್ರಸೂತಿ ರಜೆ ಮತ್ತು ಪುರುಷರ ಆ, ನೌಕರರಿಗೆ ಹದಿನೈದು ದಿನ ಪಿತೃತ್ವ ರಜೆ ಮಂಜೂರು ಮಾಡಬೇಕು ಹಾಗೂ ಸೇವೆಯಲ್ಲಿ ಮೃತಪಟ್ಟ ನೌಕರರ ಅವಲಂಬಿತರಿಗೆ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಬೇಕು. ಏಳನೇ ಬೇಡಿಕೆ, ಅನಾರೋಗ್ಯದಿಂದ ಬಳಲುತ್ತಿರುವ ಸಿಬ್ಬಂದಿಗಳಿಗೆ ವೈದ್ಯಕೀಯ ವೆಚ್ಚ ಭರಿಸಬೇಕು ಹಾಗೂ ಸಮವಸ್ತ್ರ ಮತ್ತು ಸ್ವಚ್ಛತೆಗಾರರಿಗೆ ಸ್ವಚ್ಛತೆಗಾಗಿ ಸ್ವಚ್ಛತಾ ಕವಚಗಳನ್ನು ಪೂರೈಸಬೇಕು. ಅದೇ ರೀತಿಯಾಗಿ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಹೊಂದಿದ ನೌಕರರ ಮಾಹಿತಿಯನ್ನು ಇ ಎಂ ಎಫ್ ತಂತ್ರಾಂಶದಲ್ಲಿ ಅಳವಡಿಸಬೇಕು. ಅದೇ ರೀತಿಯಾಗಿ ಹತ್ತನೇ ಬೇಡಿಕೆ, ಗ್ರಾಮ ಪಂಚಾಯತಿಯ ಬಿಲ್ ಕಲೆಕ್ಟರ್, ಗುಮಾಸ್ತರು, clerk cum data entry operator ವೃಂದದ ಗ್ರೇಡ್ ಟು ಕಾರ್ಯದರ್ಶಿ ಹಾಗೂ ದ್ವಿತೀಯ ಲೆಕ್ಕ ದರ್ಜೆ ಸಹಾಯಕರುಗಳ ವೃಂದಕ್ಕೆ ನೇಮಕಾತಿ ಮಾಡಿಕೊಳ್ಳಲು ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಾತ್ಕಾಲಿಕ ಪಟ್ಟಿ ಹೊರಡಿಸಿ ಅದರಂತೆ ತಾತ್ಕಾಲಿಕ ಪಟ್ಟಿಯಲ್ಲಿ ಆ, ಪಟ್ಟಿಯಲ್ಲಿನ ನ್ಯೂನತೆಯನ್ನು ಸರಿಪಡಿಸಿ ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸಿದ್ಧಪಡಿಸಿದ ಪರಿಷ್ಕೃತ ನೇಮಕಾತಿ ನಡವಳಿಯನ್ನು ಮಾನ್ಯ ಮುಖ್ಯ ಕಾರ್ಮಿಕ ಅಧಿಕಾರಿಗಳು ಅನುಮೋದನೆ ನೀಡಬೇಕು.